ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಿಮಗೊಂದು ಧ್ಯಾನ ಹೇಳ್ಕೊಡ್ತೀನಿ. ಪ್ರತಿಯೊಬ್ಬರು ಪ್ರತಿಯೊಂದು ಮನೆಯಲ್ಲೂ ಈ ಥರ ಮಾಡಿ ನೀವು ಆಸ್ಪತ್ರೆಗೆ ಹೋಗ್ದಂಗೆ, ನೀವು ಮೆಡಿಷನ್ನು ತೊಗೊಂಡ್ದಂಗೆ ನೀವು ಆರೋಗ್ಯವಾಗಿರ್ತೀರ. ನೋಡಿ, ಈ ಥರ ಧ್ಯಾನ ಮಾಡಿ ಹೇಳ್ಕೊಡ್ತೀನಿ ನೋಡಿ. ಪ್ರತಿಯೊಬ್ಬರು ಪ್ರತಿಯೊಂದು ಒಂದು ದಿನದಲ್ಲಿ ಇಪ್ಪತ್ತು ನಿಮಿಷ ನೀವು ಫ್ರೀ ಮಾಡ್ಕೊಂಡು ಧ್ಯಾನ ಮಾಡಿ. ಯಾಕಂದರೆ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ, ಇದಂತೂ ಮರಿಬೇಡ್ರಿ. ನೋಡಿ, ತೋರಿಸ್ಕೊಡ್ತೀನಿ. ಫಸ್ಟು ಕಣ್ಣೆರಡು ಮುಚ್ಚಿ, ಎರಡು ಬೆರಳುಗಳ್ನು ಒಂದು ಕೈಗೆ, ಒಂದು ಕೈಯಿಂದ ಒಂದು ಕೈಗೆ ಎರಡು ಬೆರಳು ಜೋಡಿಸಿ, ನಿಮ್ಮ ನೀವು ಉಸಿರಾಡೋದನ್ನು ಸರಳವಾಗಿ ನೀವು ಯಾವ ಥರ ಉಸಿರಾಡೋದು ಅಂತ ಹೇಳಿ ನೀವು ಉಸಿರಾಡ್ತಾ ಇರ್ರಿ. ನೆಕ್ಸ್ಟು ನಿಮ್ಮ ತಲೆ ಒಳಗೆ ಏನೇ ಒಂದು ಏನೇ ಯೋಚನೆ ಆಲೋಚನೆ ಇದ್ರೂ ನಿಮ್ಮ ತಲೆಯಿಂದ ತೆಗೆದಾಕಿ ತೆಗೆದಾಕಿ ನೋಡಿ, ಈ ಥರ ಧ್ಯಾನ ಮಾಡಬೇಕು. ಧ್ಯಾನ ಮಾಡೋದ್ರಿಂದ ಹಿಂದೆ ಋಷಿ ಮುನಿಗಳು ಅವರೆಲ್ಲ ಧ್ಯಾನ ಮಾಡಿಯೇ ಮಾ ಕಾಲಜ್ಞಾನಿ ಆಗಿರೋದು. ಬಟ್ ನಾವು ಅದರಲ್ಲಿ ಒಂದು ಇಪ್ಪತ್ತು ನಿಮಿಷ ಆದರೂ ಫ್ರೀ ಮಾಡ್ಕೊಂಡು ಧ್ಯಾನ ಮಾಡೋಣ. ಇದನ್ನ ಮಾಡಿ ನೋಡಿ, ನಾವು ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಮಾತಾಡಬಾರ್ದು, ಆದರೆ ವಿಡಿಯೋ ಮಾಡೋಕ್ಕೆ ಮಾತಾಡಿಬಿಟ್ಟಿದ್ದೀನಿ. ಈ ಥರ ಧ್ಯಾನ ಮಾಡಿ ಎಷ್ಟೋ ನಿಮಗೆ ಮನಸ್ಸಿನಲ್ಲಿ ಒಂದು ಏನೇ ಒಂದು ಆಲೋಚನೆ ಇದ್ರೂ ಹೊರಗಾಕಿ. ಆ ಟೈಮಲ್ಲಿ ನೀವು ಬೇರೆ ಕಡೆ ಸೌಂಡ್ ಆಗ್ತಿದ್ರು ನೀವು ಆಲೋಚನೆ ಕೇಳಿಸ್ಕೋಬೇಡ್ರಿ, ಒಂದೇ ಸಮದಲ್ಲಿ ಧ್ಯಾನ ಮಾಡಿ. ಯಾಕಂದರೆ ಅಷ್ಟು ಧ್ಯಾನದಲ್ಲಿ ಒಂದು ಶಕ್ತಿ ಇರುತ್ತೆ ಇರುತ್ತೆ. ಫ್ರೆಂಡ್ಸ್ ನೋಡಿ, ಈ ಥರ ಧ್ಯಾನ ಮಾಡಿ. ಧ್ಯಾನ ಮಾ ಧ್ಯಾನದಿಂದ ನಾವು ಜ್ಞಾನೋದಯ ಆಗುವಷ್ಟು ನಮಗೆ ಇದಿದೆ. ಒಂದು ಏನೇ ಒಂದು ಕಾಯಿಲೆ ಆಗಲಿ, ಒಂದು ಇದೇ ಆಗಲಿ, ಏನೂ ಹತ್ರ ಬರಲ್ಲ. ಇಪ್ಪತ್ತು ನಿಮಿಷ ಫ್ರೆಂಡ್ಸ್, ನಾನು ಕೇಳ್ಕೊಳ್ತಾ ಇರೋದು ಎನ್ ಪ್ರತಿಯೊಂದು ಮನೆಗೂ ಪ್ರತಿಯೊಬ್ಬರೂ ಒಂದು ಇಪ್ಪತ್ತು ನಿಮಿಷ ಆದರೂ ಈ ಥರ ಕೂತ್ಕೊಂಡು ಧ್ಯಾನ ಮಾಡಿ. ಧ್ಯಾನ ಮಾಡೋದ್ರಿಂದ ಭಾರಿ ನಮ್ಗೆ ಆರೋಗ್ಯ ಅಷ್ಟೇ ಒಂದು ಇದಿರುತ್ತೆ. ನಿಮ್ಮ ಉಸಿರನ್ನು ನೀವು ಸರಳವಾಗಿ ನೋಡಿ ತೋರಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಉಸಿರು ಎಂದಾದರೂ ನೀವು ಉಸಿರಾಡೋದು ತಿಳ್ಕೊಂಡಿದ್ದೀರಾ? ಇಲ್ಲ ತಾನೇ? ಒಂದು ಇಪ್ಪತ್ತು ನಿಮಿಷ ಇಲ್ಲ ನಿಮಗೆ ಫ್ರೀ ಇಲ್ಲದಿದ್ದರೆ ಹತ್ತು ಹತ್ತು ನಿಮಿಷ ಆದರೂ ನೀವು ಧ್ಯಾನ ಮಾಡಿ. ನಿಮ್ಮ ಉಸಿರಾಟ ಯಾವ ಥರ ನೀವು ನಾವು ಉಸಿರು ಹೆಂಗೆ ಎಳೆದು ಬಿಡ್ತಾ ಇದ್ದೀವಿ ಅನ್ನೋದೊಂದು ನಮ್ಗೆ ಆಲೋಚನೆ ಬರುತ್ತೆ. ನಾವು ಮರೀದಂಗೆ ಧ್ಯಾನ ಮಾಡಿ. ಧ್ಯಾನ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ನಾವು ಮ ನಾವು ಎಷ್ಟೋ ಇದರಿಂದ ನಾವು ಇದು ಮುಕ್ತಿ ಆಗ್ತೀವಿ. ಆ ಒಂದು ಏನೇ ಒಂದು ಆಲೋಚನೆ ತಲೆ ಒಳಗೆ ಇಟ್ಕೋಬಾರ್ದು. ಪಕ್ಕದಲ್ಲಿ ಒಂದು ಸೌಂಡ್ ಆಗ್ತಿದ್ರು ಅದನ್ನ ಆಲಿಸ್ಬಾರ್ದು. ಆ ಥರ ಧ್ಯಾನ ಮಾಡಿ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ನೋಡಿ, ಈ ಥರ ಫಸ್ಟು ಈ ಥರ ಕಣ್ಣು ಮುಚ್ಕೊಳ್ಳಿ. ಕಣ್ಣು ಮುಚ್ಕೊಂಡು ನೆಕ್ಸ್ಟು ನೋಡಿ, ಆ ಥರ ಕಣ್ಣು ಈ ಥರ ಬಿಟ್ಟು ನಾನು ವಿಡಿಯೋ ಮಾಡೋಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ನೀವು ಈ ಥರ ಧ್ಯಾನ ಮಾಡ್ಕೊಳ್ಳೋದು ಇನ್ನೊಂದು ಸರಿ ಹೇಳ್ತೀನಿ ನೋಡಿ. ಎರಡು ಕೈ ಬೆರಳನ್ನು ಒಂದಕ್ಕೊಂದು ಹಾಕಬೇಕು. ನೆಕ್ಸ್ಟ್ ಕಣ್ಣು ಮುಚ್ಕೊಳ್ಳಿ. ಕಣ್ಣು ಮುಚ್ಕೊಂಡು ಧ್ಯಾನ ಮಾಡಿ ನೋಡಿ. ಧ್ಯಾನದಿಂದ ತುಂಬಾ ಉಪಯೋಗ ಇದೆ. ನೀವು ಪ್ರತಿದಿನ ಪ್ರತಿದಿನ ಮಧ್ಯಾಹ್ನ ಆಗಲಿ ಎಲ್ಲೇ ಕೂತಿರಲಿ, ನಿಮ್ಗೆ ಫ್ರೀ ಇರೋ ಟೈಮಲ್ಲಿ ಇಪ್ಪತ್ತು ನಿಮಿಷ ಬಿಡುವಾಗಿ ಧ್ಯಾನ ಮಾಡ್ಕೊಳ್ಳಿ. ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರು, ವಯಸ್ಸಿನಾಗಿರೋರು ನಾ ಎಲ್ಲರೂ ಧ್ಯಾನ ಮಾಡಿರಿ, ಒಳ್ಳೆಯದು. ಈ ಥರ ಧ್ಯಾನ ಮಾಡೋದ್ರಿಂದ ಆರೋಗ್ಯ ಇನ್ನೂ ಹೆಚ್ಚುತ್ತೆ. ನಮಗೆ ಯಾವುದೇ ಒಂದು ಕಾಯಿಲೆ, ಒಂದು ಆಲೋಚನೆ, ಒಂದು ಇದು ಬರಲ್ಲ, ಅಷ್ಟು ಶಕ್ತಿ ಇರುತ್ತೆ. ನೀವು ದಯವಿಟ್ಟು ನಾನು ಕೇಳ್ಕೊಳೋದಿಷ್ಟೇ, ಧ್ಯಾನ ಮಾಡಿ. ಧ್ಯಾನ ಮಾಡೋದ್ರಿಂದ ತುಂಬಾ ಇದು ನೋಡಿ, ಈ ಥರ ಧ್ಯಾನ ಮಾಡಬೇಕು. ಯಾವ ಕಡೆನೂ ಆಲೋಚನೆ ಇಟ್ಕೋಬಾರ್ದು. ಧ್ಯಾನ ಮಾಡಿ. ಇಷ್ಟೇ ಕೇಳ್ಕೊಳ್ಳೋದು. ಮೀ ಒಂದು ಆಸ್ಪತ್ರೆ ಒಂದು ಆಸ್ಪತ್ರೆ ಬಾಗಿಲು ನೀವು ಹೋಗಲ್ಲ, ಒಂದು ಮಾತ್ರೆ ನುಂಗೋಕ್ಕೆ ಚಾನ್ಸಸ್ ಇರಲ್ಲ. ಆ ಥರ ಧ್ಯಾನ ಮಾಡ್ಕೊಳ್ಳಿ. ದಯವಿಟ್ಟು ಧ್ಯಾನ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಾಡಿ. ನೆಕ್ಸ್ಟು ಧ್ಯಾನ ಮಾಡೋವಾಗ ನಮಗೆ ಈ ಯೋಗ ಧ್ಯಾನ ಮಾಡೋವಾಗ ನಮ್ಗೆ ಯಾವುದು ಆಲೋಚನೆ ಇರಬಾರ್ದು. ಎಷ್ಟೇ ಇದ್ದಿದ್ರೂ ಮನಸ್ಸೊಳಗೆ ಒಂದು ಮನಸ್ಸು ನೆಮ್ಮದಿ ಆಗುತ್ತೆ. ಆ ಥರ ಧ್ಯಾನ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಧ್ಯಾನ ಮಾಡ್ತಾಯಿದ್ದೀನಿ ನಾನು. ಇಷ್ಟೇ ಒಂದು ನಿಮ್ಗೆ ಎಷ್ಟು ಟೈಮ್ ಸಿಗುತ್ತೆ, ಹತ್ತರಿಂದ ಹದಿನೈದು ನಿಮಿಷ ತಪ್ಪಿದ್ರೆ ಇಪ್ಪತ್ತು ನಿಮಿಷ, ಇಪ್ಪತ್ತು ನಿಮಿಷ ಮಾಡ್ಕೊಳ್ಳಿ ಸಾಕು. ಎಷ್ಟೇ ಕೆಲಸ ಇರಲಿ, ನನ್ನ ಅಕ್ಕ ತಂಗಿಯರು, ನನ್ನ ಅಣ್ಣ ತಮ್ಮಂದಿರು, ನನ್ನ ತಂದೆ ತಾಯಿಗಳು, ನನ್ನ ಚಿಕ್ಕ ಮಕ್ಕಳು ಎಲ್ಲರೂ ಅಷ್ಟೇ ಈ ಥರ ಮಾಡ್ಕೊಳ್ಳಿ. ನಿಮ್ಗಷ್ಟೇ ಒಂದು ಆರೋಗ್ಯ ಭಾಗ್ಯ ಸಿಗ್ತೈತೆ. ಇದರಿಂದ ಎಷ್ಟೋ ಒಂದು ಜ್ಞಾನೋದಯ ಆದಂಗೆ ಆಗುತ್ತೆ. ಅದಕ್ಕೆ ಅದು ಅದಕ್ಕೋಸ್ಕರ ನಾನು ಕೇಳ್ಕೊಳೋದಿಷ್ಟೇ, ಧ್ಯಾನ ಮಾಡಿ. ನಾನು ಅದಕ್ಕೋಸ್ಕರ ಫ್ರೀ ಮಾಡಿಕೊಂಡು ನಾನು ಡೈಲಿ ಮಾಡ್ತೀನಿ. ಫ್ರೀ ಮಾಡ್ಕೊಂಡು ನಾನು ವಿಡಿಯೋ ಮಾಡಿ ನಿಮಗೆ ಈ ಧ್ಯಾನದ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಅಂದರೆ ನನಗೂ ಬೇರೆಯವ್ರು ಹೇಳ್ಕೊಟ್ಟಿದ್ದು, ನಾನು ಇವಾಗ ಟ್ರೈ ಮಾಡ್ತಾಯಿದ್ದೀನಿ. ನಾನು ಅದರಿಂದ ತುಂಬಾ ಒಂದು ಮನ್ಸಿಗೆ ನೆಮ್ಮದಿ, ಒಂದು ಯಾವುದೇ ಒಂದು ಸಮಸ್ಯೆ ಇಲ್ದಂಗೆ ನಾನು ಇದ್ದೀನಿ. ನೀವು ಬೆಳಗ್ಗೆ ಎದ್ದು ನೀವು ಮಾಡಿದಷ್ಟು ಇನ್ನು ಬೆಳಗ್ಗೆ ಎದ್ದು ನೀವು ಬೆಳಗ್ಗೆನೇ ಮಾಡಿದ್ರೆ ಇನ್ನೂ ತುಂಬ ಒಳ್ಳೆಯದು. ಯಾಕಂದರೆ ಮೈಂಡ್ ಫ್ರೆಶ್ ಆಗಿರುತ್ತೆ, ಅದು ಧ್ಯಾನ ಮಾಡೋಕ್ಕೂ ಚೆನ್ನಾಗಿರ್ತೈತೆ. ಆ ಸಮಯದಲ್ಲೂ ಮಾಡ್ಬೋದು. ಇಲ್ಲ ನಂಗೆ ಟೈಮ್ ಇಲ್ಲ ಅಂತ ಅಂದರೆ ಇನ್ನು ನಿಮ್ಗೆ ಯಾವ ಫ್ರೀ ಟೈಮ್ ಆಗುತ್ತೋ ಮಲಗೋದ್ರೊಳಗೆ ಆವಾಗ ನೋಡಿ ಹೇಳ್ಕೊಡ್ತಾ ಇದ್ದೀನಿ. ಆ ಥರ ಉಸಿರು ನಾವು ಆಡೋದು, ಉಸಿರು ಚೆನ್ನಾಗಿ ಆಡೋದು ನಮ್ಗೆ ಗೊತ್ತಾಗುತ್ತೆ ಯಾವ ಥರ ನಾವು ಉಸಿರಾಡ್ತಾ ಇದ್ದೀವಿ ಅಂತ.
ನಾನು ದಯವಿಟ್ಟು ನೀವು ತಪ್ಪದಂಗೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಧ್ಯಾನ ಮಾಡ್ಕೊಳ್ಳಿ. ನಾನು ಕೇಳ್ಕೊಳೋದಿಷ್ಟೇ. ನಿಮ್ಮ ಆರೋಗ್ಯ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇದೆ, ಬೇರೆ ಇದೇ ಇಲ್ಲ. ಆ ಥರ ಧ್ಯಾನ ಮಾಡ್ಕೊಳ್ಳಿ. ಯಾವ ಕಾಯಿಲೆ ಯಾವ ಇದು ಸಮಸ್ಯೆನೂ ಹತ್ರ ಬರಲ್ಲ. ಪ್ಲೀಸ್ ನಾನು ಕೇಳ್ಕೊಳೋದಿಷ್ಟೇ, ಧ್ಯಾನ ಮಾಡಿ, ಯೋಗ ಧ್ಯಾನ ಮಾಡಿ. ಎಷ್ಟೋ ನಿಮಗೆ ಮನ್ಸಿಗೊಂದು ನೆಮ್ಮದಿ ಸಿಗುತ್ತೆ. ಎಲ್ಲಾದರೂ ಕೂತು ನೀವು ಪಾರ್ಕಲ್ಲೇ ಕೂತ್ಕೊಳ್ರಿ, ನೀವು ಮನೆಯಲ್ಲೇ ಕೂತ್ಕೊಳ್ರಿ, ದೇವಸ್ಥಾನಕ್ಕೆ ಹೋಗ್ರಿ, ದೇವಸ್ಥಾನದಲ್ಲಿ ಕೂತ್ಕೊಳ್ಳಿ. ಇಲ್ಲ ನಿಂಗೆ ಫ್ರೀ ಎಲ್ಲಿ ಸಿಗುತ್ತಾ ಚೇರ್ ಮೇಲಾಗಲಿ ಎಲ್ಲೇ ಆಗಲಿ ಕೂತಿದ್ದ ಒಂದು ಪಾರ್ಕ್ನಲ್ಲಿ ಕೂತಿದ್ರೂ ಧ್ಯಾನ ಮಾಡ್ಕೊಳ್ಳಿ. ದಯವಿಟ್ಟು ನಾನು ಕೇಳ್ಕೊಳೋದಿಷ್ಟೇ, ಧ್ಯ ಯೋಗ ಧ್ಯಾನ ಮಾಡಿ, ನಿಮ್ಮ ಸಮಸ್ಯೆಗಳೆಲ್ಲ ದೂರ ಆಗುತ್ತೆ. ನೆಕ್ಸ್ಟು ಮನ್ಸಿಗೆ ನೆಮ್ಮದಿ ಸಿಗುತ್ತೆ. ಮನ್ಸಿಗೆ ನೆಮ್ಮದಿ ಸಿಗೋದ್ರಿಂದ ನಮಗೆ ಒಂದು ಮನೋಲ್ಲಾಸ ಆಗ್ತೈತೆ. ಆ ದಿನ ಪೂರ್ತಿ ನಮಗೆಷ್ಟೋ ಒಂದು ಸಮಸ್ಯೆ ಬಗೆಹರಿಯುತ್ತೆ. ಒಂದು ಹದಿನೈದು ನಿಮಿಷ ಕೇಳ್ಕೊಳೋದಿಷ್ಟೇ, ನಿಮಗೆಷ್ಟು ಹತ್ತರಿಂದ ಇಪ್ಪತ್ತು ನಿಮಿಷದೊಳಗೆ ಎಷ್ಟು ನಿಮಗೆ ಫ್ರೀ ಆಗುತ್ತೋ ಅಷ್ಟು ನೀವು ಧ್ಯಾನ ಮಾಡ್ಕೊಳ್ಳಿ. ಯಾಕಂದರೆ ತುಂಬಾ ಒಳ್ಳೆಯದು. ನಾನು ಪ್ರತಿದಿನ ತಪ್ಪದಂಗೆ ಮಾಡ್ಕೊತೀನಿ. ಹೆಂಗೆ ಹೆಣ್ಮಕ್ಳಾಗಲಿ ನನ್ನ ಯಾರೇ ಆಗಿರಲಿ ಒಂದು ಹತ್ತು ನಿಮಿಷ ಬಿಡುವು ಮಾಡ್ಕೊಳ್ಳಿ. ನನಗೆ ಸಾಕಾಗಲ್ಲ ನೋಡಿ. ಆ ಥರ ಧ್ಯಾನ ಮಾಡಾದಮೇಲೆ ಕೈ ಓಪನ್ ಮಾಡಬೇಕು. ಎರಡು ಕೈ ಬೆರಳು ಓಪನ್ ಮಾಡಿ ಎರಡು ಕೈನೂ ಬಲ್ಗಣ್ಣು ಎರಡು ಕಣ್ಣಿನ ಮೇಲೂ ಹಂಗನ್ನ ಕಣ್ಣು ಮುಚ್ಚಿಡಿ. ಕಣ್ಣು ಮುಚ್ಚಿಬಿಟ್ಟು ನೆಕ್ಸ್ಟು ಐಸ್ ಓಪನ್ ಮಾಡಬಾರ್ದು, ಕಣ್ಣು ಓಪನ್ ಮಾಡಬಾರ್ದು. ನಿಧಾನಕ್ಕೆ ನಮ್ಮ ಅಂಗೈಗಳ್ನ ನಾವು ನೋಡಬೇಕು. ನೋಡಿ, ಆ ಥರ ನೋಡಿಕೊಂಡು ನಿಧಾನಕ್ಕೆ ಕಣ್ಣು ಬಿಡಬೇಕು. ಕಣ್ಣು ಬಿಟ್ಟು ನೋಡಿ ಆ ಥರ ಅಂಗೈ ನೋಡ್ಕೊಬೇಕು. ಅಂಗೈ ನೋಡಿಕೊಂಡು ನೋಡಿ ಆ ಥರ ಈ ಥರ ಧ್ಯಾನ ಮಾಡೋದು ನಾನು ಹೇಳ್ಕೊಟ್ಟಿದ್ದೀನಿ. ನನ್ನ ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ.